ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಒಂದು ವಿಷಯ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ದರ್ಶನ್ ಸರ್ ಅವ್ರ ಬಗ್ಗೆ, ನಮ್ಮ ಡಿ ಬಾಸ್ ಬಗ್ಗೆ ವಿಡಿಯೋ ಹಾಕಿದಾಗ ಕಮೆಂಟಲ್ಲಿ ಆಯಿತಾ ಅಕ್ಕನ್ನು ಅಮ್ಮನ್ನು ಅಂತ ಹಿಂಗೆ ಏನಾದರೂ ಕಮೆಂಟ್ ಹಾಕಿದ್ರಂತೆ ಹುಡುಕೋ ಮುಂದೆ ಹೊಡೆಯೋದು, ಹುಡುಕೋ ಮುಂದೆ ಹೊಡೆಯೋದು ನಾನು, ಆಯಿತಾ. ನಿಮಗೆ ನೋಡೋಕ್ಕಾಗಲಿಲ್ಲ ಅಂದರೆ ನೋಡಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ನೋಡೋಕ್ಕಾಗಲಿಲ್ಲ ಅಂದರೆ ನೋಡೋಕ್ಕೆ ಬರಬೇಡಿ. ಯಾಕೆ ಅಂತಂದರೆ ನೀವು ಕಮೆಂಟಲ್ಲಿ ಬಂದು ಅಮ್ಮನ್ನ ಅಕ್ಕನಂತ ನೀವೆಲ್ಲ ಹೇಳಿದ್ರೆ ನಾವು ಸುಮ್ಮನಿರಬೇಕು. ನೀವು ಕಮೆಂಟಲ್ಲಿ ಬಂದು ಏನೇ ಕೆಟ್ಟ ಕಮೆಂಟ್ ಮಾಡಿದ್ರು ನಾವು ಸುಮ್ಮನಿರಬೇಕು. ಯಾಕೆ ಸುಮ್ಮನಿರಬೇಕು? ನಿಮ್ಮನೆ ಅನ್ನ ತಿಂತಾ ಇದ್ದೀವ ನಾವು, ಇಲ್ಲ ನೀವು ಊಟ ಹಾಕ್ತಿದ್ದೀರಾ ನಮಗೆ? ಹಾಂ, ಇಲ್ಲ ತಾನೇ? ಹಾಂ, ಹಂಗಿದ್ಮೇಲೆ ನೋಡೋಕೆ ಇಷ್ಟ ಇಲ್ಲ ಅಂದರೆ ಕಮೆಂಟ್ ಹಾಕಕ್ಕೆ ಹೋಗ್ಬಾರ್ದು. ನೀವು ಕಮೆಂಟಲ್ಲಿ ಹೆಂಗೆ ಬೇಕು ಬಾಯಿಗೆ ಬಂದಂಗೆ ಬೈತೀರಾ ನಿಮ್ಮ ಅಮ್ಮನೂ ಅಕ್ಕನ ಅಂತೇಳಿ, ನಾವು ನೀವು ಬೈದಿದ್ದನ್ನು ನೋಡ್ಬಿಟ್ಟು ಸುಮ್ಮನೆ ಇದ್ದು ಓಕೆ ನೀವು ಸೂಪರಾಗಿ ಬೈದಿದ್ದೀರಾ ಅಂತ ಅನ್ಬೇಕಾ? ಇನ್ನೊಂದ್ಸರಿ ಕಮೆಂಟ್ ಹಾಕಿದರೆ ಸುಮ್ಮನೆ ಇರಲ್ಲ ನಾನು. ಓಕೆ, ನಮ್ಮ ಡಿ ಬಾಸ್ ಅವ್ರ ಬಗ್ಗೆ ಏನಪ್ಪ ಬಿಗ್ ಅಪ್ಡೇಟ್ ಅಂದರೆ, ಬಿಗ್ ಅಪ್ಡೇಟ್ ಇಷ್ಟೇ. ಏನು ಗೊತ್ತಾ, ಇವತ್ತು ಅವ್ರಿಗೆ ಕೋರ್ಟ್ ಇತ್ತು ಆಯಿತಾ, ನಿಮ್ಮೆಲ್ಲರಿಗೂ ಗೊತ್ತು ಅವ್ರಿಗೆ ಇವತ್ತು ಕೋರ್ಟ್ ಇತ್ತು. ಕೋರ್ಟ್ ಇದ್ದಾಗ ಏನಾಯಿತು ಅಂತಂದರೆ, ನಮ್ಮ ಡಿ ಬಾಸ್ ಅವರು ಪಾಪ ಅಲ್ಲಿ ನಮ್ಮ ಫ್ಯಾನ್ಸ್ಗಳನ್ನು ಮೀಟಾಗಿ, ಅಂದರೆ ಅಲ್ಲಿ ರಾಜರಾಜೇಶ್ವರಿ ನಗರದಲ್ಲಿರೋ ಮನೆಯಲ್ಲಿ ಬರಬೇಕಾದ್ರೆ ಫ್ಯಾನ್ಸ್ ಇದ್ದರು, ಫ್ಯಾನ್ಸ್ ಎಲ್ಲರನ್ನೂ ಮೀಟ್ ಮಾಡಿ, ಪಾಪ ಮೊದಲೇ ಅವ್ರಿಗೆ ತುಂಬ ಬೆನ್ನೋವು, ಮೀಟ್ ಮಾಡಿ ಬಂದರು, ಕೋರ್ಟಿಗೆ ಹಾಜರಾದರು ಆಯಿತಾ. ಆದರೆ ನಮ್ಮ ಮೀಡಿಯಾದವ್ರು ಇದ್ದಾರಲ್ಲ, ಮೀಡಿಯಾದವರಿಗೆ ಏನು ಗೊತ್ತಾ, ಒಂದು ದರ್ಶನ್ ಸರ್ ಅವ್ರ ಬಗ್ಗೆ ಅವರಿಗೆ ಒಂದು ಕಂಟೆಂಟ್ ಸಿಕ್ಬಿಟ್ರೆ ಸಾಕು, ದರ್ಶನ್ ಸರ್ ಅವ್ರ ಬಗ್ಗೆ ಏನೋ ಒಂದು ವಿಷಯ ಸಿಕ್ಬಿಟ್ರೆ ಸಾಕು, ಅದಕ್ಕೆ ಒಂದೊಂದು ಹತ್ತು ಹತ್ತು ವಿಡಿಯೋ ಹತ್ತು ಹತ್ತು ವಿಡಿಯೋ ಮಾಡ್ತಾರೆ ಆಯಿತಾ. ಅದು ಹೆಂಗೆ ಅದು ಹೆಂಗೆ ಅದು ಹೆಂಗೆ ಸಾಧ್ಯ ಅಂತ. ದರ್ಶನ್ ಸರ್ ಅವರು ಪಾಪ ಅವ್ರ ಪಾಡಿಗೆ ಅವ್ರು ಬಂದರು, ಅವ್ರ ಪಾಡಿಗೆ ಅವ್ರು ಹೋದರು. ಅವರು ಆಯಿತಾ ಪವಿತ್ರ ಗೌಡ ಅವ್ರ ಮುಖನ ನೋಡಲೇ ಇಲ್ವಂತೆ, ಮುಖ ತಿರುಗಿಸ್ಕೊಂಡು ಹೋದ್ರಂತೆ, ಪವಿತ್ರ ಗೌಡ ಅವರು ಹತ್ರಂತೆ ಆಯಿತಾ, ಕಾರದ್ದಕ್ಕೂ ಹತ್ಕೊಂಡು ಹೋದ್ರಂತೆ ಆಯಿತಾ. ದರ್ಶನ್ ಅವರು ಪವಿತ್ರ ಗೌಡ ಕಡೆ ತಿರುಗೂ ನೋಡಲಿಲ್ವಂತೆ ಆಯಿತಾ. ನಿನ್ನ ಪವಿತ್ರ ಗೌಡ ದರ್ಶನ್ ಅವ್ರ ಕತೆ ಮುಗ್ದೋಯ್ತಂತೆ, ಆ ನಿನ್ನ ಅವರಿಬ್ಬರು ಮಾತೇ ಆಡಲ್ವಂತೆ, ಆಗಂತೆ ಈಗಂತೆ. ಯಪ್ಪ ದೇವ್ರೇ, ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ. ಅವರ ಪರ್ಸನಲ್ ಲೈಫ್ ಏನಿದೆ, ದರ್ಶನ್ ಸರ್ ಅವರ ಪರ್ಸನಲ್ ಲೈಫ್ ಏನಿದೆ ಅದ್ರ ಬಗ್ಗೆ ಆಯಿತಾ ನಮಗಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ. ಆಯ್ತಾ, ನೀವು ಪಬ್ಲಿಕ್ಕಲ್ಲಿ ಆಯಿತಾ ಅವ್ರನ್ನ ಮಾತಾಡಿಸ್ಲಿಲ್ವಂತೆ, ಅವ್ರನ್ನ ಇದು ಮಾಡಿದ್ರಂತೆ, ಅವ್ರನ್ನ ಅದು ಮಾಡಿದ್ರಂತೆ, ಅವ್ರು ಕಣ್ಣೀರು ಹಾಕೊಂಡು ಹೋದ್ರಂತೆ, ಅವ್ರು ಹಂಗಂತೆ ಹಿಂಗಂತೆ. ನೋಡಿ ಸ್ವಾಮಿ, ನಾನು ಹೇಳೋಕೆ ಬರ್ತಿರೋದು ಒಂದೇ ವಿಷಯ, ದರ್ಶನ್ ಸರ್ ಮತ್ತು ಪವಿತ್ರ ಗೌಡ ಅವರ ಸಂಬಂಧ ಸುಮಾರು ಹತ್ತು ವರ್ಷದಿಂದ ಅವರ ಒಂದು ಫ್ರೆಂಡ್ಶಿಪ್ ಇದೆ ಆಯಿತಾ. ಅವ್ರ ಅದು ಏನೇ ಸಂಬಂಧ ಆಗಿರಲಿ, ಅವರಿಬ್ಬರ ಮಧ್ಯೆ ಏನೇ ಇರಲಿ, ನಾನು ಹೇಳೋದಿಷ್ಟೇನೆ ಆಯಿತಾ. ಯಾರಾದರೂ ದರ್ಶನ್ ಸರ್ ಅವ್ರ ಫ್ಯಾನ್ಸ್ ನೋಡ್ತಿದ್ರು ನಾನು ಹೇಳೋದಿಷ್ಟೇನೆ ನೋಡಿ, ಅವರ ಒಂದು ಪರ್ಸ್ನಲ್ ಲೈಫ್ ಬಗ್ಗೆ ನಾವು ಕಮೆಂಟ್ ಮಾಡೋಕ್ಕೆ ನಾವು ಯಾರು ಹೇಳಿ ಆಯಿತಾ. ನ್ಯೂಸ್ ಅವರು ಬಾಯಿಗೆ ಬಂದಂಗೆ ಆಗ್ತಾರಲ್ವ, ಅವ್ರಿಗೆ ತಲೆಕೆಟ್ಟಿದೆಯಾ ಅಂತ. ಅಯ್ಯೋ ದೇವ್ರೆ, ಅದು ಅವ್ರ ಪರ್ಸ್ನಲ್ಲು. ಇವಾಗ ದರ್ಶನ್ ಸರ್ ಮತ್ತು ಪವಿತ್ರ ಗೌಡ ಅವ್ರ ಫೋನಲ್ಲಿ ಮಾತಾಡ್ಕೊಂತಾರ, ಅವ್ರ ಅವ್ರ ಲೈಫ್ ಅವ್ರ ಅದು ಚೆನ್ನಾಗಿರುತ್ತೆ, ಅದು ಅವ್ರು ಸೂಪರಾಗೇ ಇರ್ತಾರೆ. ಪಬ್ಲಿಕ್ಕಲ್ಲಿ ಯಾ ಕೋರ್ಟಿಗೆ ಬಂದತ್ರ ದರ್ಶನ್ ಸರ್ ಅವರಿಗೆ ಪವಿತ್ರ ಗೌಡ ಅವ್ರ ಹತ್ರ ಮಾತನಾಡೋಕೆ ಏನು ವಿಷಯ ಇರುತ್ತೆ? ಕೋರ್ಟಿಗೆ ಬಂದಿದ್ರೆ ಕೋರ್ಟಿಗೆ ಹೋಗ್ತಾರೆ, ಮುಗಿಸ್ಕೊಂತಾರೆ, ಹೋಗ್ತಾರೆ.
ನಾನು ಹೇಳೋದು ಆಯ್ತಾ, ಬಿಟ್ಬಿಡಿ ಪವಿತ್ರ ಗೌಡವ್ರನ್ನ ಅವ್ರ ಪಾಡಿಗೆ ಅವ್ರಿಗೆ ಬದುಕಕ್ ಬಿಡಿ, ಡಿ ಬಾಸ್ ಅವ್ರನ್ನ ಅವ್ರ ಪಾಡಿಗೆ ಅವ್ರನ್ನ ಬದುಕಕ್ ಬಿಡಿ. ಅವ್ರು ನೋಡಿ ಸ್ವಾಮಿ, ನಾನು ಇಷ್ಟೇ ಹೇಳಕ್ ಬರ್ತಾ ಇರೋದು, ದರ್ಶನ್ ಸರ್ ಅವರ ಪರ್ಸನಲ್ ಲೈಫಲ್ಲಿ ಅಂದರೆ ಇದಕ್ಕೆ ನಮ್ಮ ಕಮಲ್ ಹಾಸನ್ ಅವ್ರು ಒಂದು ಮಾತು ಹೇಳ್ತಾರೆ ಆಯ್ತಾ, ಅದು ನನಗೆ ಈಗ ನೆನಪು ಬರ್ತಾ ಇದೆ. ನಿನ್ನೊಬ್ಬರು ಮನೆಯ ಬೆಡ್ರೂಮ್ನ ಇಣುಕಿ ನೋಡುವಂತಹ ಕೆಲಸನ ಯಾರೂ ಮಾಡಬಾರ್ದು ಅಂತ ನಮ್ಮ ಕಮಲ್ ಹಾಸನ್ ಸರ್ ಅವರು ತುಂಬ ವೇದಿಕೆಯಲ್ಲಿ ಹೇಳಿದ್ದಾರೆ. ಇದು ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ ಆಯ್ತಾ. ನಿನ್ನೊಬ್ಬರು ಮನೆಯ ಬೆಡ್ರೂಮ್ನ ಇಣುಕಿ ನೋಡೋಕ್ಕೆ ಹೋಗ್ಬಾರ್ದು, ಅದು ಒಳ್ಳೆಯ ಮ್ಯಾನಸ್ ಅಲ್ಲ ಆಯ್ತಾ. ಇದು ನಮ್ಮ ಕಮಲ್ ಹಾಸನ್ ಸರ್ ಅವರು ತುಂಬ ವೇದಿಕೆಯಲ್ಲಿ ಹೇಳಿದ್ದಾರೆ. ಅದೇ ನಿನ್ನೊಬ್ರು ಮನೆಯ ಸಂಸಾರದ ವಿಷಯನ, ನಿನ್ನೊಬ್ರು ಮನೆಯ ಆ ಬೆಡ್ರೂಮ್ಸ್ ಅಂದರೆ ಆ ಸ್ಪೇಸ್ ಆಯ್ತಾ, ಅದು ಅವ್ರ ವಿಷಯ ಅದು ಆಯ್ತಾ. ಅವ್ರ ವಿಷಯನ ಇಣುಕಿ ನೋಡಕ್ ಹೋಗೋದಿದೆಯಲ್ಲ ಅದು ತುಂಬ ತಪ್ಪು ಅಂತಿದ್ದೀನಿ ನಾನು. ಅದು ಅವ್ರ ಲೈಫ್ ಅದು. ದರ್ಶನ್ ಸರ್ ಅವರು, ವಿಜಯಲಕ್ಷ್ಮಿ ಅವರಾಗಲಿ, ಪವಿತ್ರ ಗೌಡವರಾಗಲಿ, ಅದು ಅವರಿಗೆ ಸಂಬಂಧಪಟ್ಟ ವಿಷಯ. ಅದನ್ನ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಆಯ್ತಾ ಪ್ರತಿ ಸಾರಿ ಕೂಡ ಆಯ್ತಾ ದರ್ಶನ್ ಅವರು ಆಯ್ತಾ ಪವಿತ್ರ ಗೌಡರ ಸಹವಾಸವನ್ನು ಬಿಟ್ಟರು, ದರ್ಶನ್ ಅವರು ನಿನ್ನ ಪವಿತ್ರ ಕಡೆ ಹೋಗಲ್ಲ, ಪವಿತ್ರನು ಮಾತಾಡ್ಸಲ್ಲ, ಪವಿತ್ರ ಗೌಡ ದರ್ಶನ್ ಅವರ ಮಧ್ಯ ಬಿರುಕು, ಪವಿತ್ರ ಗೌಡವರು ಅಳ್ತಾ ಹೋದ್ರು. ಗುರು ಅವರು ಅಳ್ತಾ ಹೋದ್ರೇನು ನಗ್ತಾ ಹೋದ್ರೇನು ನಿಮ್ಗೆ ಯಾಕೆ ಗುರು ನಿಮಗೆ? ಹ್ಞೂ ನಾನು ಯಾ ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅಂದರೆ, ಯಾವಾಗಲೂ ಅಷ್ಟೇ ಆಯಿತಾ, ತುಂಬ ತಿಳುವಳಿಕೆ ಇರಬೇಕು. ಜನ ಜರ್ನಲಿಸಮ್ ಅಂದರೆ ಅಂದರೆ ಒಂದು ನ್ಯೂಸ್ ಚಾನಲ್ ಅಂತಂದರೆ ಅವ್ರಿಗೆ ಅವ್ರದ್ದೇ ಆದ ಎಥಿಕ್ಸ್ ಇರಬೇಕು. ಇವರು ಎಥಿಕ್ಸನ್ನು ಬಿಟ್ಟು ನೀವು ನಂಬ್ತಿರೋ ಇಲ್ವೋ ಆಯಿತಾ, ಬರೀ ಇವತ್ತೊಂದು ಕೋರ್ಟಿಗೆ ಹಾಜರಾಗಿದ್ದು ಪವಿತ್ರ ಗೌಡವರು ಮತ್ತು ದರ್ಶನ್ ಸರ್ ಅವರು, ಎಷ್ಟು ವಿಡಿಯೋಸ್ ಬಂದಿದೆ ಅಂದರೆ ಅಷ್ಟು ವಿಡಿಯೋಸ್ ಬಂದಿದೆ, ಬರೀ ಜಸ್ಟ್ ಅವ್ರು ಕೋರ್ಟಿಗೆ ವಿಸಿಟ್ ಕೊಟ್ಟಿದ್ದು. ನಾನು ಈಗಲೂ ಹೇಳ್ತಾ ಇದ್ದೀನಿ, ಪವಿತ್ರ ಗೌಡರು ಪಾಪ ಅವ್ರ ಲೈಫ್ ಅವ್ರು ನೋಡ್ಕೊಳ್ತಿದ್ದಾರೆ. ದರ್ಶನ್ ಸಾರು ಮತ್ತು ಪವಿತ್ರ ಗೌಡರ ಲೈಫ್ ಏನಿದೆ, ಅವ್ರ ಬಾಂಡಿಂಗ್ ಏನಿದೆ, ಅದು ಲವ್ವಾ ಆಯಿತಾ, ಅದು ಫ್ರೆಂಡ್ಶಿಪ್ಪಾ, ಅದು ಮತ್ತೊಂದು ಮಗದೊಂದು ಆಯಿತಾ. ಅದಕ್ಕೆ ನೀವು ಕಮೆಂಟ್ ಮಾಡೋದಿದೆಯಲ್ಲ ಅದು ತುಂಬ ತಪ್ಪು ಆಯಿತಾ. ಅವ್ರದ್ದು ಲೈಫನ್ನು ಅವ್ರಿಗೆ ಬಿಟ್ಬಿಡ್ಬೇಕು. ದರ್ಶನ್ ಸರ್ ಅವ್ರನ್ನ ನೋಡಿ ತುಂಬ ಬೇಜಾರಾಗುತ್ತೆ. ಯಾಕೆಂತಂದರೆ ತುಂಬ ಸೊಂಟ ನೋವಿಂದ ಬಳಲ್ತಾ ಇದ್ದಾರೆ. ಯಾಕೆಂತಂದರೆ ಅವ್ರಿಗೊಂಥರ ಬೆನ್ನು ನೋವು, ಅಂದರೆ ಅವರಿಗೆ ಬೆನ್ನನ್ನ ಈ ಥರ ಬೆಂಡ್ ಮಾಡೋಕ್ಕಾಗಲ್ಲ, ತುಂಬ ಸಫರ್ ಆಗ್ತಾಯಿದ್ದಾರೆ. ಆದರೂ ಕೂಡ ಮನೆ ಹತ್ರ ಬರುವಂತಹ ಫ್ಯಾನ್ಸಿಗೆ ಅವರು ಆಯಿತಾ ಶೇಕ್ ಹ್ಯಾಂಡ್ ಕೊಟ್ಟು ಮಾತಾಡಿಸ್ತಾ ಇದ್ದಾರೆ. ಆದಷ್ಟು ಫ್ಯಾನ್ಸನ್ನು ಕನೆಕ್ಟ್ ಆಗಕ್ಕೆ ನೋಡ್ತಾ ಇದ್ದಾರೆ. ಅದಲ್ಲದೆ ಇನ್ಸ್ಟಾಗ್ರಾಮಲ್ಲಿ ಪ್ರತಿದಿನ ಫ್ಯಾನ್ಸ್ ಅವ್ರದ್ದೊಂದೊಂದು ವಿಡಿಯೋ ಹಾಕ್ತಾರೆ, ಅವರು ಬರ್ತ್ಡೇನ ಸೆಲೆಬ್ರೇಟ್ ಮಾಡಿರೋದು ನೆಕ್ಸ್ಟ್ ಲೆವೆಲ್. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಫ್ಯಾನ್ಸ್ ಅಂದರೆ ದರ್ಶನ್ ಸರ್ ಅವ್ರ ಫ್ಯಾನ್ಸ್ ಹೆಂಗೆ ಗೊತ್ತಾ, ನೋಡೋಕ್ಕೆ ಅವರು ಲೋಕಲ್ಲು, ಆದರೆ ಅವ್ರ ಮನಸ್ಸಿದೆಯಲ್ಲ ಬೆಣ್ಣೆ ಬೆಣ್ಣೆ, ಎಲ್ಪಿಂಗ್ ನೇಚರು ಆಯಿತಾ. ದರ್ಶನ್ ಸರ್ ಅವ್ರ ಫ್ಯಾನಿಗಿರುವಂಥ ಎಲ್ಪಿಂಗ್ ನೇಚರ್ ಇದೆಯಲ್ಲ ಅದು ನೆಕ್ಸ್ಟ್ ಲೆವೆಲು, ಅದು ಅದನ್ನು ಹೇಳ್ಬೇಕಾಗಿಲ್ಲ ಆಯಿತಾ. ಬರೀ ದರ್ಶನ್ ಸರ್ ಅವರು ಈ ಬರ್ಡೇ ಬಿಡಿ, ಹೋದ ಬರ್ಡೇಗಳಲ್ಲಿ ಅದು ಹಿಂದಿನ ಬರ್ಡೇಗಳಲ್ಲೆಲ್ಲ ಜಸ್ಟು ಆಯಿತಾ, ನೀವು ನೋಡಿ ನೀವು ನೋಡ್ತೀರೋ ನೋಡ್ದಿಲ್ಲ ಅಂತಾರು ನೋಡೋರಿಗೆ ಗೊತ್ತಾಗುತ್ತೆ, ಫ್ಯಾನ್ಸಿಗೆ ಅರ್ಥ ಆಗುತ್ತೆ. ಬರೀ ಗೋಡನಲ್ಲಿ ಶೇಖರಣೆ ಆಗುತ್ತೆ ನೋಡಿ ದಿನಸಿ ಆಯಿತಾ, ಎಣ್ಣೆ ಮತ್ತು ಸಕ್ಕರೆ ಅಕ್ಕಿ ಬೇಳೆ ದಿ ಶೇಖರಣೆ ಆಗುತ್ತಲ್ವ, ನೀವು ನಂಬ್ತಿರೋ ಇಲ್ವೋ, ಅವರು ಫ್ಯಾನ್ಸುಗಳು ಆಯಿತಾ ಅದನ್ನು ಶೇಖರಣೆ ಮಾಡ್ತಾರೆ ತಂತಂದು. ಸುಮಾರು ಆಯಿತಾ ಇಪ್ಪತ್ತರಿಂದ ಇಪ್ಪತ್ತೈದು ಆಯಿತಾ ಅನಾಥಾಶ್ರಮಗಳಿರ್ಬೋದು, ವೃದ್ಧಾಶ್ರಮಗಳಿರ್ಬೋದು, ಅವಕ್ಕೆ ಕೊಟ್ಟು ಉಳಿಯೋವಷ್ಟು ದಿನಸಿನ ನಮ್ಮ ಫ್ಯಾನ್ಸ್ಗಳು ಕಲೆಕ್ಟ್ ಮಾಡಿ ಪ್ರತಿ ವರ್ಷ ಅವರು ಎಲ್ಲ ಒಂದು ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ಹಂಚುತ್ತಾರೆ. ಆ ಒಂದು ಗುಣ ಇದೆಯಲ್ಲ ನಮ್ಮ ದರ್ಶನ್ ಸರ್ ಅವ್ರ ಫ್ಯಾನ್ಸ್ ಅವರಿಗೆ, ಅದು ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ನೋಡೋಕ್ಕೆ ಲೋಕಲ್ಲು, ಮನ್ಸು ಮಾತ್ರ ಸೂಪರು. ನಮ್ಮ ದರ್ಶನ್ ಸರ್ ಅವ್ರ ಫ್ಯಾನ್ಸನ್ನು ಯಾರ್ಯಾರು ಆಯಿತಾ ಏ ಇವರು ರೌಡಿಗಳು ಹಾಗೆ ಹೀಗೆ ಆಯಿತಾ ಅಂದರೆ ಬ್ಯಾಡ್ ಲ್ಯಾಂಗ್ವೇಜ್ ಬಳಸ್ತಾರೆ. ದರ್ಶನ್ ಸರ್ ಅವ್ರ ಫ್ಯಾನ್ಸು ಬ್ಯಾಡ್ ಲ್ಯಾಂಗ್ವೇಜ್ ಬಳಸ್ತಾರೆ, ಕೆಟ್ಟದಾಗಿ ಬೈತಾರೆ ಅಂತ ಯಾರ್ಯಾರು ಹೇಳ್ತೀರಲ್ಲ ಅವ್ರಿಗೆ ನಾ ನಾನು ಅದೇ ಹೇಳ್ತೀನಿ, ಏನು ಕೆಟ್ಟಾಗಿ ಯಾಕೆ ಬೈತಾರೆ ಅವರು? ಯಾಕೆ ಬೈತಾರೆ ಗುರು? ನೀವು ಕೆಟ್ಟದಾಗಿ ಹೇಳ್ದಾಗೆ ತಾನೇ ಅವ್ರು ಬೈಯೋದು. ಹ್ಞೂ ಯಾಕೆ ಬ ಆಯಿತಾ ನೀವು ದರ್ಶನ್ ಸರ್ ಅವರಿಗೆ ಆಯಿತಾ ಹಂಗೆ ಹಿಂಗೆ ಅವನು ಇವನು ಅಂದರೆ ಫ್ಯಾನ್ಸ್ ಬಿಡ್ತಾರ? ಹಾಕೊಂಡು ಗುಮ್ತರ್ತಾನೆ. ಹ್ಞೂ ಗುಮ್ತಾರೋ ಇಲ್ವೋ? ಅವಾಗಲೇ ಅವ್ರು ಕೆಟ್ಟ ಲ್ಯಾಂಗ್ವೇಜ್ ಬರೋದು. ದರ್ಶನ್ ಸರ್ ಅವ್ರಿಗೆ ಯಾವಾಗ ಗೊತ್ತಾ ಬ್ಯಾಡ್ ಲ್ಯಾಂಗ್ವೇಜ್ ಬರೋದು, ಕೆಟ್ಟ ಲ್ಯಾಂಗ್ವೇಜಲ್ಲಿ ಮಾತಾಡೋದು, ಕಮೆಂಟ್ ಹಾಕೋದವರು? ನೀವು ದರ್ಶನ್ ಸರ್ ಅವರಿಗೆ ಆಯಿತಾ ಕೆಟ್ಟ ಲ್ಯಾಂಗ್ವೇಜಲ್ಲಿ ಯಾವಾಗ ಬೈಕ್ ಕಮೆಂಟ್ ಹಾಕ್ತಾರೆ ಅವಾಗಲೇ ಅವರು ಕೆಟ್ಟ ಕಮೆಂಟ್ ಹಾಕೋದು. ಅಷ್ಟೋ ತನಕ ಅವ್ರು ಯಾರು ಹಾಕಕ್ಕೆ ಹೋಗಲ್ಲ. ನೀವು ಮಾತ್ರ ಕಮೆಂಟಲ್ಲಿ ಹಕ್ಕನ್ನು ಅಮ್ಮನಂತ ಬೈಬೋದು, ನಾವು ಅದಕ್ಕೆ ಕೇಳ್ಕೊಂಡು ಸುಮ್ಮನಿರ್ಬೇಕಾ? ನಾವು ಉಪ್ಪು ಖಾರ ತಿಂತೀವಿ ತಾನೆ, ನಮಗೂ ಕೋಪ ಬರುತ್ತೆ ತಾನೆ, ಆವಾಗಲೇ ನಾವು ಕಮೆಂಟ್ ಮಾಡೋದು, ಸರಿನಾ? ದರ್ಶನ್ ಸರ್ ಅವರ ಒಂದು ಏನು ಗೊತ್ತಾ ಆ ಕ್ರೇಜು ಆಯಿತಾ, ಫ್ಯಾನ್ಸ್ ಆ ಫ್ಯಾನ್ಸ್ಗಳಿಗೆ ದರ್ಶನ್ ಸರ್ ಅವ್ರ ಮೇಲಿರೋ ಕ್ರೇಜು ಪ್ರೀತಿ ಏನಿದೆ ಒಂದೇ ಒಂದು ಪರ್ಸೆಂಟ್ ಕಮ್ಮಿ ಆಗಿಲ್ಲ, ಒಂದು ಪರ್ಸೆಂಟು ಇಷ್ಟು ಇಷ್ಟು ಅಂದರೆ ಒಂದು ಸಾಸಿವೆ ಕಾಳಿನಷ್ಟುವೇ ಆಯಿತಾ ನಮ್ಮ ದರ್ಶನ್ ಸರ್ ಅವ್ರ ಮೇಲಿರೋ ಪ್ರೀತಿ ಕಮ್ಮಿ ಆಗಿಲ್ಲ ಫ್ಯಾನ್ಸ್ಗೆ. ಇದು ನಿಜವಾದ ಪ್ರೀತಿ ಆಯಿತಾ. ಎಷ್ಟೆಲ್ಲ ನೆಗೆಟಿವ್ ಆಗೋಯ್ತು ಈಗ ಒಂದು ಏಳೆಂಟು ತಿಂಗಳು, ಎಷ್ಟೆಲ್ಲ ಏನೇನೆಲ್ಲ ಮಾಡ್ಬೇಕು ಎಲ್ಲ ಮಾಡಿಬಿಟ್ರು ನ್ಯೂಸ್ ಚಾನಲ್. ಆದರೆ ನಮ್ಮ ದರ್ಶನ್ ಸರ್ ಮೇಲಿರುವಂತಹ ಪ್ರೀತಿಯ ಅಭಿಮಾನಿಗಳಿಗೆ ಒಂದು ಸಾಸಿವೆ ಕಾಳಿನಷ್ಟು ಕಮ್ಮಿ ಆಗಿಲ್ಲ. ಒಟ್ಟಾರೆಯಾಗಿ ಯಾ ಅದೇ ಹೇಳ್ತೀನಲ್ಲ, ಎಷ್ಟು ಏನೇನೆಲ್ಲ ಮಾಡ್ತೀರಾ ಮಾಡಿ, ಬರ್ತಾರೆ ವೆರಿ ಸೂನು. ಜೈ ಡಿ ಬಾಸ್, ಬೈ ಬಾಯ್.